ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Monisha's kitchen. ಇವತ್ತಿನ ರೆಸಿಪಿ sajjapa ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫಸ್ಟ್ ನಾನು ಒಂದು ಪಾತ್ರೆ ತೊಗೊತೀನಿ. ಅದಕ್ಕೆ ಒಂದೂವರೆ ಕಪ್ ಆಗೋಷ್ಟು Maida ಹಿಟ್ಟು ಹಾಕಿದ್ದೀನಿ. ಕಾಲು ಕಪ್ಪಷ್ಟು ಚಿರೋಟಿ ರವೆ, ಒಂದು ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಅಂದರೆ ಚೂರು ಟೇಸ್ಟಿಗೋಸ್ಕರ ಉಪ್ಪು. ನೀರಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಬೇಕು. ಅದೊಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಪಾತ್ರೆಯಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲ, ಒಂದು ಸ್ವಲ್ಪ ನೀರು ಬೆಲ್ಲ ಕರಗೋದಕ್ಕೋಸ್ಕರ, ಅದು ಸೋಸ್ಕೊಳ್ಳೋದಕ್ಕೋಸ್ಕರ ನಾನು ಕರಗಿಸ್ಕೊತಾ ಇದ್ದೀನಿ ಬೆಲ್ಲನ. ಅದು ಪಾಕ ಬರಬೇಕು ಅಂತೇನಿಲ್ಲ, ನೀಟಾಗಿ ಕರಗಿದ್ರೆ ಸಾಕು. ನೆಕ್ಸ್ಟು ಒಂದು ಪ್ಯಾನಿಗೆ ಬೆಲ್ಲದ ಪಾಕ ಕರಗಿಸ್ಕೊಳ್ತಾ ಕರಗಿಸ್ಕೊಂಡಿರೋದನ್ನು ಸೋಸ್ಕೊಳ್ತಾ ಇದ್ದೀನಿ. ಅದು ಬಿಸಿಯಾದ ನಂತರ ನಾನು ಒಂದೂವರೆ ಕಪ್ಪಷ್ಟು ಹಸಿ ಕೊಬ್ಬರಿನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಒಂದೂವರೆ ಕಪ್ಪಷ್ಟು ಆಗೋಷ್ಟು ಹಾಕ್ತಾಯಿದ್ದೀನಿ. ಕಾಲು ಕಪ್ಪಷ್ಟು ಚಿರೋಟಿ ರವೆ, ಒಂದು ಕಪ್ ಬೆಲ್ಲಕ್ಕೆ ಒಂದೂವರೆ ಕಪ್ಪಷ್ಟು ಕೊಬ್ಬರಿ, ಕಾಲು ಕಪ್ಪಷ್ಟು ಚಿರೋಟಿ ರವೆ. ನೋಡಿ, ಚಿ ಬೆಲ್ಲ ಹಾಕಿರೋದ್ರಿಂದ ಬೇಗ ಚಿರೋಟಿ ರವೆ ಎಲ್ಲ ನೀರಿನ ಅಂಶ ಎಲ್ಲ ಬೇಗ ಡ್ರೈ ಆಗುತ್ತೆ. ಏಲಕ್ಕಿ ಪೌಡರ್ ನೋಡಿ, ಈ ಥರ ಗಟ್ಟಿಯಾದರೆ ಸಾಕು. ಅದು ತಣ್ಣಗಾಗಲೂ ಸೈಡಿಗೆ ಇಟ್ಟಿರ್ತೀನಿ. ನೆಕ್ಸ್ಟ್ ಹಿಟ್ಟು Maida ಹಿಟ್ಟಿನ ಕಲಿಸ್ಕೊಂಡಿರ್ತೀವಲ್ಲ, ಅದನ್ನು ಕೈಯಲ್ಲಿ ಈ ಥರ ಫುಲ್ ಸ್ಪ್ರೆಡ್ ಮಾಡ್ಕೊಂಡು ನೆಕ್ಸ್ಟ್ ಹೂರ್ಣ ತಣ್ಣಗಾದ್ಮೇಲೆ ಈ ಥರ ರೌಂಡ್ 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 ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲದನ್ನು. ನೋಡಿ, ಹೋಳಿಗೆ ಯಾವ ಥರ ಸ್ಟಫ್ ಮಾಡ್ಕೊತೀವೋ ಆ ಥರನೇ ಇದನ್ನು ಸ್ಟಫ್ ಮಾಡ್ಕೊಬೇಕು Maida ಹಿಟ್ಟಿಂದ. ಒಂದು ಸ್ವಲ್ಪ ಎಣ್ಣೆ ಸವರಿ ನಾನು ಪ್ರೆಸ್ ಮಾಡ್ತೀನಿ. ಲತೋಡಿಯಲ್ಲಿ ಮಾಡ್ತಾಯಿಲ್ಲ, ಪ್ರೆಸ್ಸಲ್ಲಿ ಪ್ರೆಸ್ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇನ್ನೊಂದು ಕವರ್ ಹಾಕ್ಕೊಂಡು ಪ್ರೆಸ್ ಮಾಡ್ತಾಯಿದ್ದೀನಿ. ಈ ಈ ಪ್ರೆಸ್ಸಲ್ಲಿ ಮಾಡಿದ್ರೆ ಒಂದೇ ಶೇಪ್ ಬರುತ್ತೆ, ಆ ಕಡೆ ಈ ಕಡೆ Maida ಹಿಟ್ಟೆಲ್ಲ ಹೋಗೋದಿಲ್ಲ. ನಾನು ಫಸ್ಟಿಗೆ ಎಣ್ಣೆ ಒಂದು ಬಾಣಲಿಲಿ ಕಾಯೋಕ್ಕಿಟ್ಟಿದ್ದೆ. ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು, ಇಲ್ಲಾಂದರೆ ಗ ಮೆತ್ತಗಾಗತ್ತೆ. ನೋಡಿ, sajjapa ready ಆಯಿತು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾರ್ಯಾರಿಗೆಲ್ಲ sajjapa ಇಷ್ಟ ಆಯಿತು ಕಾಮೆಂಟ್ ಮಾಡಿ.